ಆತ್ಮೀಯ ವೀಕ್ಷಕರಿಗೆ ಇಂದಿನ ನ್ಯೂಸ್ ಟೈಮಿಗೆ ಪ್ರೀತಿಯ ಸ್ವಾಗತ. ನಾನು Rajesh Shanbhogue barkur. ಬಾರ್ಕೂರಿನ ಈ ಹುಡುಗಿಯ ಸಾಧನೆಗೆ ನಾವೆಲ್ಲರೂ ಹೆಮ್ಮೆ ಪಡಬೇಕು, ಬೆಂಬಲ ನೀಡಬೇಕು. ನಮ್ಮೂರಿನ ಹೆಮ್ಮೆಯ ಕ್ರೀಡಾಳು ಕರಿಷ್ಮಾ ಸನಿಲ್. karnataka ಜಾವ್ಲಿನ್ ಎಸೆತಗಾರ್ತಿ ಕರಿಷ್ಮಾ ಎಸ್ ಸನಿಲ್ ಜಾರ್ಖಂಡ್ನ ರಾಂಚಿಯಲ್ಲಿ ಭಾನುವಾರ ಮುಕ್ತಾಯಗೊಂಡ ನಾಲ್ಕನೇ ದಕ್ಷಿಣ ಏಷ್ಯಾ ಸೀನಿಯರ್ ಅಥ್ಲೆಟಿಕ್ ಚಾಂಪಿಯನ್ಶಿಪ್ನಲ್ಲಿ ರಜತ ಪದಕ ಗೆದ್ದುಕೊಂಡರು. ಕೂಟದ ಕೊನೆಯ ದಿನ ನಡೆದ ಮಹಿಳೆಯರ ಜಾವ್ಲಿನ್ ಥ್ರೋ ಸ್ಪರ್ಧೆಯಲ್ಲಿ ಕರಿಷ್ಮಾ ಐವತ್ತೈದು ಪಾಯಿಂಟ್ ಜೀರೋ ಸಿಕ್ಸ್ ಮೀಟರ್ ಎಸೆತದೊಂದಿಗೆ ದ್ವಿತೀಯ ಸ್ಥಾನಿಯಾದರು. ಮಹಿಳೆಯರ ಹೈಜಂಪ್ ಸ್ಪರ್ಧೆಯಲ್ಲಿ karnataka ದ ಸುಪ್ರಿಯಾ ಎಸ್ ಬಿ ಒಂದು ಪಾಯಿಂಟ್ ಏಳು ನಾಲ್ಕು ಮೀಟರ್ ಎತ್ತರ ನೆಗೆಯುವ ಮೂಲಕ ಕಂಚಿನ ಪದಕ ಜಯಿಸಿದರು. ಆತಿಥೇಯ ಭಾರತ ಕೂಟದಲ್ಲಿ ಇಪ್ಪತ್ತು ಚಿನ್ನ, ಇಪ್ಪತ್ತು ಬೆಳ್ಳಿ, ಹದಿನೆಂಟು ಕಂಚು ಸಹಿತ ಒಟ್ಟು ಐವತ್ತೆಂಟು ಪದಕಗಳನ್ನು ಗೆದ್ದು ಪದಕ ಪಟ್ಟಿಯಲ್ಲಿ ಅಗ್ರಸ್ಥಾನದೊಂದಿಗೆ ಅಭಿಯಾನ ಮುಕ್ತಾಯಗೊಳಿಸಿತು. ಕರಿಷ್ಮಾ ಸನಿಲ್ ಬಹಳಷ್ಟು ಸಾಧನೆಯನ್ನು ಮಾಡುತ್ತಿರ್ತಕ್ಕಂಥ ನಮ್ಮೂರಿನ ಹೆಮ್ಮೆಯ ಕ್ರೀಡಾಳು. ಹಂತ ಹಂತವಾಗಿ ಮೇಲೇರುತ್ತಾ ಬರುತ್ತಿರ್ತಕ್ಕಂಥ ಕರಿಷ್ಮಾ ಸನಿಲ್ಗೆ ನಮ್ಮ barkur ಚಾನೆಲ್ ಪರವಾಗಿ ಶುಭಾಶಯ ತಿಳಿಸ್ತೇವೆ. ಇನ್ನು ಮುಂದೆಯೂ ಕೂಡ ಬಹಳಷ್ಟು ಪ್ರಶಸ್ತಿಗಳು ನಮ್ಮ ದೇಶಕ್ಕೆ ತಂದುಕೊಡಿ. ಅದೇ ರೀತಿ ನಮ್ಮ ದೇಶದ ಹೆಮ್ಮೆಯ ಕ್ರೀಡಾಳಾಗಿ ನೀವು ಬೆಳೆಯಿರಿ ಎನ್ನುವಂಥ ಶುಭ ಹಾರೈಕೆಗಳು. ನಮ್ಮ ಊರಿಗೆ ಬಹಳ ಹೆಮ್ಮೆ ತರುವಂತ ಕ್ರೀಡಾಳು ಕರಿಷ್ಮಾ ಸನಿಲ್, ನಮ್ಮ ರಾಜ್ಯಕ್ಕೆ ಹೆಮ್ಮೆ ತರುವಂತ ಕ್ರೀಡಾಳು ಕರಿಷ್ಮಾ ಸನಿಲ್, ಅದೇ ರೀತಿ ನಮ್ಮ ದೇಶಕ್ಕೆ ಹೆಮ್ಮೆ ತರುವಂತ ಕ್ರೀಡಾಳು ಕರಿಷ್ಮಾ ಸನಿಲ್. ಎಳವಿಯಿಂದಲೇ sports ಅನ್ನ ಆಯ್ಕೆ ಮಾಡಿಕೊಂಡು ಅದರಲ್ಲಿ ತರಬೇತಿ ಪಡೆದು ಮುನ್ನುಗ್ಗುತ್ತಿರುವ ನಮ್ಮ ಊರಿನ ಹೆಮ್ಮೆಯ ಕ್ರೀಡಾಳು ಕರಿಷ್ಮಾ ಸನಿಲ್. ಇದಾಗಿತ್ತು ಇಂದಿನ ನ್ಯೂಸ್ ಟೈಮ್. ನಾಳಿನ ನ್ಯೂಸ್ ಟೈಮ್ನೊಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ. ನೋಡ್ತಾ ಇರಿ ನ್ಯೂಸ್ ಟೈಮ್. ಧನ್ಯವಾದಗಳು.